ಸೊ ಗೈಸ್, ಫೈನಲಿ ಹೊಲದ್ನ್ಯಾಗೆಲ್ಲ ತಿರ್ಗಾಡತ್ತೀವಿ. ಊಟ ಅದು ಎಲ್ಲ ಈಗ ಮುಗಿಸಿದೀವಿ. ಸ್ವಲ್ಪ ಏನೇನೆಲ್ಲ ಅದ ನೋಡುಮ, ಹೊಲದ್ನ್ಯಾಗ ತಿರುಗಾಡಿ ಸಿಗುಮ ನಿಮ್ಗೆ.
ಹಾಯ್ ಗೈಸ್, ಹೆಂಗದೀರಿ ಎಲ್ಲರೂ? ಹೋಪ್ಸೋ ಆರಾಮದೀರಿ ಅಂತ ಅನ್ಕೋತೀನಿ. Welcome back to my YouTube channel. ನೀವೆಲ್ಲ ನನ್ನ ಪ್ರೀವಿಯಸ್ ವಿಡಿಯೋ ನೋಡ್ತೀರಿ ನೋಡಿದ್ದೀರಾ ಅಂತ ಅನ್ಕೋತೀನಿ ಆ್ಯನಿವರ್ಸರಿದ. ಅದರ ನೆಕ್ಸ್ಟ್ ಲಾಗೇ ಇದು ನೋಡ್ರಿ. ಮತ್ತು ಹಾಗೆ ಹೆಂಗಿತ್ತು ಆ್ಯನಿವರ್ಸರಿ ಲಾಗ್, ನಿಮಗೆ ಚಲೋ ಅನ್ಸೈತೇನ? ಆ್ಯಂಡ್ ಇವತ್ತು ನೋಡ್ರಿ, ನಾವು ಎಲ್ಲ ಮಾಸಿ ಮಾಡಕ್ಕೆ ಹೊಲಕ್ಕೆ ಹೋಗತ್ತೀವಿ. ಯಾರು ಹೊಲಕ್ಕೆ ಹೋಗತ್ತೀವಿ ಅಂದ್ರೆ ನಮ್ಮ ಆಂಟಿಯವ್ರ ಹೊಲಕ್ಕೆ. ಯಾವ ಊರ ಒಳಗೆ ಮಾಡ್ಯಾರ ಅಂತಂದ್ರೆ ಎಲ್ಲ ಮಾಸಿ ಮನ್ಗುಳಿನ್ಯಾಗ, ಇಲ್ಲೇ ಸಮೀಪದ ರೀ ಗೈಸ್. ಮನಗೂಳಿ ಏನು ಹಾಫ್ ಆ್ಯನ್ ಅವರ್ನ್ಯಾಗ ಹೋಗ್ಬೋದು. ಫೈನಲಿ ಮನಗೂಳಿಗೆ ರೀಚ್ ಆದೀವಿ. ಮನಗೂಳಿಗೆ ರೀಚ್ ಆದ್ಮೇಲೆ ನೋಡ್ರಿ, ಈಗ ಹೊಲಕ್ಕೆ ಹೊಂಟೀವಿ. ಹೊಲಕ್ಕೆ ಹೋಗೋದು ಮಜಾನೇ ಬೇರೆ ನೋಡ್ರಿ ಗೈಸ್. ಇದು ಎತ್ತಿನ ಗಾಡಿ ಅದು ಇರ್ತಿದ್ದು ಹಳೆ ಜಮಾನನ್ಯಾಗ, ಬಟ್ ಈಗೆಲ್ಲ ಇಲ್ಲ. ಅದಕ್ಕಂತ ಟ್ರ್ಯಾಕ್ಟರ್ನಾಗ ಹೋಗತ್ತೀವಿ ನಾವು. ಎವ್ರಿ ಇಯರ್ ಬಂದಾಗ ಒಮ್ಮೆ ಟ್ರ್ಯಾಕ್ಟರ್ನಾಗೆ ಹೋಗ್ತೀವಿ ಆಂಟಿಗಳು ಹೊಲಕ್ಕೆ ಹೋಗುವಾಗ. ಅದನ್ನು ಒಂದು ಮಸ್ತ್ ನೋಡ್ರಿ ಗೈಸ್, ಎಲ್ಲ ಎಂಜಾಯ್ಮೆಂಟ್ ಮಾಡ್ಕೊತ ಹೋಗ್ತೀವಿ. ಫುಲ್ ಹಳ್ಳಿ ವೈಬ್ ಎಷ್ಟು ಚಂದ ಐತಿ ನೋಡ್ರಿ ಗೈಸ್. ಹೊಲಗಳು ಮತ್ತು ಹಾಗೆ ಆಡುಗಳು, ಎತ್ತುಗಳು ವಿತ್ ಎಲ್ಲ ಗ್ರೀನ್ ಗ್ರೀನ್ ನೋಡಾಕ ಒಂದೇನು ಫುಲ್ ಹಿಂಗೆ ಫುಲ್ ಖುಷ್ ನೋಡ್ರಿ ಗೈಸ್. ಎಷ್ಟು ಮಸ್ತ್ ಕಾಣತ್ತದ ಗ್ರೀನಿಶ್ ಗ್ರೀನಿಶ್ ಎಲ್ಲ ಕಡೆ. ನೋಡಿರ್ಬೋದ ಮನಗೂಳಿ ಲಾಗ್ ಅಂದ್ರೆ ಹೊಲದ್ನ್ಯಾಗಿನ video one month two months ಆಗಕ್ ಬಂದೈತಿ ಹಾಕಿದ್ದೆ ನಾ ಅದು ಒಂದು ಹಳೆ ವಿಡಿಯೋ.
ಸೊ ಗೈಸ್, ಈಗ ಹೋಗಾತೀವಿ ಪೂಜೆ ಮಾಡಾಕ. ಈಕಿ ನೋಡ್ರಿ ಪುಟ್ಟಿ ರೆಡಿ ಆಗಿವಿ ಪೂಜೆ ಮಾಡಕ್ಕೆ ಹೊಂಟಾರ ಆಂಟಿಗಳು, ಪೂಜೆ ಮಾಡತ್ತೀವಿ.
ಅದು ಚಕ್ ಅದನ್ನು ನೋಡ್ರಿ ಗೈಸ್, ಅದ ಹೊಲಕ್ಕೆ ಹೋಗತ್ತೀವಿ ಈಗ.
ಸುಲ್ಗಾಯಿ ಅದು ಅದ.
ಸೊ ಗೈಸ್, ಇನ್ನ ತನಕ ಯಾರ್ಯಾರು ನನ್ನ ಚಾನಲ್ ಹೊಸದಾಗಿ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ನಾವು ನೋಡ್ರಿ ಗೈಸ್, ಹೊಲದ ವಿಡಿಯೋ ಅಂದ್ರೆ ಎಲ್ಲ ಒಂದು ವೈಬೇ ಚೇಂಜ್ ರೀ ಗೈಸ್. ಸಿಟಿನಾಗಿಂದ ಏನ ನಮಗೆ ಸಿಗಂಗಿಲ್ಲ ಡೈಲಿ ಡೈಲಿ ಹೊಲ ಅದು ನೋಡಾಕ. ಒಮ್ಮೆ ಬಂದಿರ್ತೀವಂದ್ರೆ ಎಲ್ಲ ಫುಲ್ ಮಸ್ತ್ ಮಜಾ ಮಾಡ್ಬೇಕಂತ ಹೇಳಿ ಫುಲ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೀವಿ. ಹಾಗೆ ಚರ್ಗಾನು ಚಲ್ತೀವಿ, ಹಾಗೆ ಈಗ ಪೂಜಾದು ಮಾಡಾತೀವಿ ನೋಡ್ರಿ. ಸ್ಕಿಪ್ ಮಾಡ್ಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡ್ರಿ.
ಏ ಅನ್ರಿ ಆಂಟಿ ಏನು?
ಸೊ ಗೈಸ್, ಫೈನಲಿ ನೋಡ್ರಿ, ಪೂಜಾ ಮಾಡೋದಿತ್ತಂತ ಹೇಳಿದೆ ಅಲ್ಲ, ಪೂಜಾ ಅದು ಎಲ್ಲ ಮುಗೀತ. ಅದು ಮುಗಿದಾದ್ಮ್ಯಾಗ ದೇವ್ರಿಗೆ ನೈವೇದ್ಯ ತೋರಿಸ್ತಾರಲ್ಲ, ಅದು ತೋರಿಸಿದಾದ್ಮ್ಯಾಗ ಹೊಲದ್ನ್ಯಾಗ ನೋಡ್ರಿ, ಚಾಂಗ್ ಬಲೆ ಚಾಂಗ್ ಬಲೆ ಅಂಥೇಳಿ ಹಿಂಗೆ ಅನ್ಕೋತ ಏನೇನು ತಂದಿರ್ತಾರಲ್ಲ ಅದು ಎಲ್ಲ ಹಿಂಗೆ ಸ್ವಲ್ಪ ಸ್ವಲ್ಪ ಒಗೆಯೋದು. ಅಂದ್ರೆ ಭೂಮಿ ತಾಯಿಗೂ ಅರ್ಪಣೆ ಮಾಡೋದು ವಿತ್ ಹಾಗೆ ಅವು ಗಿಡಗಳು ಇರ್ತಾವಲ್ಲ, ಅವಕ್ಕೂ ಬೆಳೆಗಳಿಗೂ ನೀರು ಹಾಕೋದ. ಅದು ಎಲ್ಲ ಆದ್ಮ್ಯಾಗ ನೆಕ್ಸ್ಟ್ ಏನು ಮಾಡ್ತೀವಿ ಅಂತ ನೋಡೋಣ ನಡ್ರಿ.
ನೋಡ್ರಿ ಗೈಸ್, ಊಟಕ್ಕರ ಎಷ್ಟು ವೆರೈಟೀಸ್ ಆಫ್ ಊಟ ಅದಾವ.
ಏನೇನೈತಿ ನೋಡೋರಿ. ರೊಟ್ಟಿ ಐತಿ, ಆಮ್ಯಾಗ ಅದು ಪಲ್ಯಗಳು ಎರಡು ಥರ ಪಲ್ಯ, ಬದ್ನಿಕಾಯಿ ಪಲ್ಯ ಮತ್ತು ಎಲ್ಲ ಕಾಳು ಪಲ್ಯ, ಹಪ್ಪಳ, ಶೇಂಗಾ ಹೋಳ್ಗೆ, ಹಿಂಡಿ ಮತ್ತು ಕಡಬ, ಎಷ್ಟೆಲ್ಲ ಐತಿ ನೋಡ್ರಿ ಊಟಕ್ಕೆ. ಫೇಮಸ್ಸೇ ನೋಡ್ರಿ ಗೈಸ್ ರೊಟ್ಟಿ ಎಲ್ಲ ನಮ್ಮ ಸೈಡಲ್ಲಿ ಉತ್ತರ ಕರ್ನಾಟಕನಾಗ ಜೋಳ ಸಜ್ಜಿ ರೊಟ್ಟಿನೇ ಫೇಮಸ್ಲ. ಸೊ ಅದು ಮೇನ್ ಚರ್ಗ ಚೆಲ್ಲಕ್ಕೆ ಹೋದಾಗ ಇದು ಭಾಳ ಮಾಡ್ತಾರೆ. ಶೇಂಗಾ ಹೋಳ್ಗೆ ವಿತ್ ಮತ್ತು ಇದು ರೊಟ್ಟಿ ಮಾಡ್ತಾರೆ.
ಸೊ ಗೈಸ್, ಫೈನಲಿ ಊಟ ಅದು ಎಲ್ಲ ಮುಗೀತು. ಈಗ ಹೊಲ ಎಲ್ಲ ತಿರುಗಾಡುಮ.
ಮತ್ತು ಹಾಗೆ ಅದ್ರದ್ದು ಸುಲ್ಗಾಯ್ದ ಪಲ್ಯ ಸಿಗ್ತೈತ್ರಿ ಗೈಸ್, ಕಡ್ಲಿ ಪಲ್ಯ ಅಂತ ಹೇಳಿ ಅದನ್ನು ಮಾಡಿರ್ತಾರೆ ನೋಡ್ರಿ.
ಸೊ ಗೈಸ್, ಫೈನಲಿ ಹೊಲದ್ನ್ಯಾಗೆಲ್ಲ ತಿರುಗಾಡತ್ತೀವಿ. ಊಟ ಅದು ಎಲ್ಲ ಈಗ ಮುಗಿಸಿದೀವಿ.
ಇಷ್ಟೆಲ್ಲ ಮಾಡ್ಯಾರ.
ಸ್ವಲ್ಪ ಏನೇನೆಲ್ಲ ಅದ ನೋಡುಮ, ಹೊಲದ್ನ್ಯಾಗ ತಿರುಗಾಡಿ ಸಿಗು. ಏನೇನೆಲ್ಲ ಹಾಕ್ಯಾರಂತೇಳಿ ಹೊಲದ್ನ್ಯಾಗ ಉಳ್ಳಾಗಡ್ಡಿ, then ಕಡ್ಲಿ ಮತ್ತು ಮೆಕ್ಕೆಜೋಳ ಭಾಳ ಏನೇನೋ ಅದಾವ್ರಿ ಗೈಸ್. ನಂಗೆ ಗೊತ್ತಿಲ್ಲ, ಒಂದೊಂದು ಸ್ವಲ್ಪ ಅದಾವು ಗೊತ್ತು, ಅವಿಷ್ಟು ಹೇಳಾತೇನಿ. ಇಲ್ಲಿ ನೋಡ್ಬಹುದು, ಸಿಗುಮ ನಿಮ್ಗೆ.
ಹೊಲ ತಿರ್ಗಾಡ್ಕೋತ ಸಿಗುಮ್ರಿ ಗೈಸ್. ವರ್ಷವಿಡೀ ಬೆಳೆದ ಬೆಳೆದು ಫಸಲು ನೀಡುವ ಭೂಮಿ ತಾಯಿಗೆ ನೆನೆದು ಪೂಜೆ ಸಲ್ಲಿಸುವ ಈ ದಿನವೇ ಎಳ್ಳಮ ಅಮಾವಾಸ್ಯೆ. ಕುಟುಂಬದ ಎಲ್ಲ ಸದಸ್ಯರು ಸೇರಿ ತಿಂಡಿ ತಿನಿಸುಗಳನ್ನು ತಯಾರಿಸಿ ಎತ್ತಿನ ಗಾಡಿಯಲ್ಲಿ ತಮ್ಮ ಹೊಲ ಮತ್ತು ತೋಟಗಳಿಗೆ ತೆರವುವ ಪಾಂಡವರಿಗೆ ಮತ್ತು ಭೂತಾಯಿಗೆ ಪೂಜೆಯೊಂದಿಗೆ ನೈವೇದ್ಯ ಅರ್ಪಿಸಿ ಕುಟುಂಬ ಸಮೇತ ಕುಂತು ಊಟ ಮಾಡುವ ಆ ದಿನವೇ ಎಳ್ಳಮಾವಾಸ್ಯೆ ಹಬ್ಬ ಆಚರಿಸಲಾಗುತ್ತದೆ.
ನಿಂದಿರ್ಬೇಕಿತ್ತು. ಹಾಯ್ ಮಾಡ್ರಿ, ಬಾಯ್.
ಏ ಗುಡ್ಡಿದ ಇದು ತಕೋ ಗೂಡು ನೋಡು, ಎಷ್ಟು ಎಷ್ಟ್ ಚಂದ ಮನೆ.
ಒಂದು ಯಾವ ಬಿಟ್ಟಾರ ಬಸ್.
ಯಾವ ಊರಿಂದ್ರಿ?
ಹಾಂ ರೀ, ಭಾಳ ದೂರ ಊರಿನಿಂದ ಬಂದೀನಿ ರೀ. ಏನು ಮಾಡುದ್ರಿ, ನಡೀದು ಭಾಳ ಐತೆ ನೋಡ್ರಿ ನಮ್ಮ ಊರಿಗೆ ರೀ.
ಹೌದ್ರಿ, ಯಾಕ್ರಿ ಊರಾಗ ಕಾಯಿಪಲ್ಲೆ ಬರಲ್ಲ?
ಹ್ಞೂ ರೀ, ಬರಂಗಿಲ್ಲ ನಮ್ಮ ಊರಾಗ. ಯಾಕ್ರಿ? ಏನು ಏನು ಸಂಪ ಸಂಪ ಐತತ್ರಿ.
ಅವ್ರ ಊರ್ ಸಣ್ಣದೈತ್ರಿ.
ನಾನು ಇವತ್ತು ಒಂದು ದಿನ ಈ ಕಡೆ ಮನ್ಗುಳಿಗೆ ಬಂದಿದ್ದೆ. ಹ್ಞೂ ರೀ.
ಊಟ ಗೀಟ ಮಾಡಿರಿ?
ಊಟ ರೀ ಇವತ್ತು ಎಲ್ಲಾನು ಸರಿ, ಯಾರು ಕರೀತಾರ ಅವ್ರ ತೋಟಕ್ಕೆ ಹೋಗುದೇ ರೀ.
ಹೋಗ್ಯಾವ್ರಿ ಮತ್ತೆ ಎಲ್ಲಿ?
ಹೋಗಿ ಊಟ ಮಾಡಿ ಬಂದೆ ನೋಡ್ರಿ. ನಮ್ಮ ತಂಗಿ ಕರ್ದಿದ್ದೇವಿ, ನಿಮ್ಮ ತಂಗಿ ಇದಕ್ಕೆ ಹೊಲಕ್ಕೆ ಬಂದಿದ್ವಿ. ಮತ್ತೇನೂ ಇಲ್ಲ ಹಾಂ.
ಬಿಜಾಪುರಿಗೆ ಹೋಗಲ್ಲ ಏನ್ರಿ?
ಬಿಜಾಪುರದಾಗ ಏನು ಯಾರು ಹೊಲ ಇದಾರಲ್ಲಿ?
ತೊಳ್ದೇನ್ರಿ?
ಹಾಂ, ಇಲ್ಲ, ಬ್ಯಾಡ, ಇಲ್ಲ ನೀರು ರಾಡ ಮನ್ಯಾಗ ಹೋಗಿ ತೊಳ್ಕೊಂಡು.
ತೊಳ್ದಿಲ್ಲ.
ಹ್ಞೂ ರೀ, ನಮ್ಮ ತವ್ರ ಮನೆಗೆ ಹೋಗ್ಬೇಕು. ಹ್ಞೂ ರೀ, ನಮ್ಗೆ ಗೊತ್ತೈತ್ರಿ, ಹಿಂದೆ ಇಡೋ ಮಾಡ್ಕೊಳಕ್ತಾರ್ರಿ. ಹ್ಞೂ ರೀ, ನೀವೇ ಬರ್ರಿ ನೋಡಿ.
ಬರ್ತೀವ್ರಿ, ಸುತ್ತಿ ಬರ್ತೀವ್ರಿ.
ಏನು ಸುಟ್ಟಿ ತಕ ಏನು ಇರ್ತೇವಿಲ್ಲ, ಯಾರಿಗೂ ಗೊತ್ತ್ರಿ ನಾವು.
ಯಾಕ್ರಿ?
ಏನು ದಿನಮಾನ ಚಲೋ ಇಲ್ರಿ ಈಗ. ಹ್ಞೂ ರೀ, ಮನಗುಳ್ ತಕ ರೀ.
ಮತ್ ಮುಂದ್ರಿ?
ಮುಂದೆ ಬಸವನ ಬಾಗೇವಾಡಿ ಅಂತದ್ರಿ ಅಲ್ಲಿ ಒಂದು.
ಅದ್ ಹೆಂಗ್ ಹೋಗ್ತೀರಿ?
ಅಲ್ಲಿ ಬಸ್ ಬರ್ತದ ನೋಡಿದ್ರಿ. ಹಾಂ ರೀ, ಈ ಚೀಲ ಏನು ತಲೆ ಮ್ಯಾಗ ತೊಗೊಳದ್ರಿ, ಹೋಗ್ಬಿಡುದ್ರಿ.
ಹೌದ್ರಿ. ಹ್ಞೂ ರೀ.
ಸೊ ಗೈಸ್, ಫೈನಲಿ ನಾವು ಹೆಂಗೆಲ್ಲ ಎಳ್ಳಮಾಸಿ ಮಾಡೀವಿ, ಹೆಂಗೆಲ್ಲ ಚರ್ಗ ಚೆಲ್ಲಿವಂತ ಎಲ್ಲ ಈ ವ್ಲಾಗ್ನ್ಯಾಗ ಶೇರ್ ಮಾಡೀನಿ. ಸ್ಕಿಪ್ ಮಾಡ್ಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ.
ಹುಟ್ಟೊಂದು.
ಹೊಸದಾಗಿ ಯಾರು ನೋಡತ್ತೀರ ನನ್ನ ಚಾನಲ್ ಲೈಕ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಕಮೆಂಟ್ ಸೆಕ್ಷನ್ನಾಗ ಹೋಗಿ ಕಮೆಂಟು ಮಾಡಿರಿ. ಇನ್ನೂ ತನಕ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಗೈಸ್. ಇದೇ ನೋಡ್ರಿ ಎಳ್ಳಮಾಸಿ ಹಬ್ಬದ ವ್ಲಾಗ್ ಹೆಂಗಿತ್ತು.